ದೇಶ ವಿದೇಶಗಳಿಂದ ಮಹಿಳಾ ಕವಯತ್ರಿಗಳು shivamogga ಕ್ಕೆ ಆಗಮಿಸಲಿದ್ದಾರೆ. ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕರಂದು shivamogga ದ kuvempu ರಂಗಮಂದಿರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಸಮಾವೇಶ ನಡೆಯಲಿದೆ ಎಂದು ಅಧ್ಯಕ್ಷರಾದ ಮಮತಾ ಪಿಆರ್ ಮತ್ತು ಜಿಎಸ್ ಸರೋಜ ಸರೋಜಾ ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅಖಿಲ ಭಾರತ ಕವಯತ್ರಿ ಸಮ್ಮೇಳನವು ರಜತ ಮಹೋತ್ಸವದ ಸಂಭ್ರಮದಲ್ಲಿದೆ. ಇದೇ ಕಾರಣಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಸಂಸ್ಕೃತಿ, ಆಚಾರ ವಿಚಾರ, ಭಾಷೆಗಳನ್ನ ಕುರಿತು ಕವಿತೆ ಬರೆಯುವ ಲೇಖಕರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ದೇಶ ವಿದೇಶಗಳಿಂದ ಆಗಮಿಸುವ ಬರಹಗಾರ್ತಿಯರಿಗೆ shivamogga ದಲ್ಲಿ ಅತಿಥಿ ಗೌರವವನ್ನ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಈ ಒಂದು ಸಮ್ಮೇಳನದ ಬಗ್ಗೆ ಒಂದು ಕಿರುಪರಿಚಯವನ್ನು ನಾನು ತಮಗೆ ಮಾಡಿಕೊಡ್ತೀನಿ. ಈ ಸಂಸ್ಥೆ ಎ ಐ ಪಿ ಸಿ ಅಂದರೆ ಆಲ್ ಇಂಡಿಯಾ ಪೊಯಿಟೆಸ್ ಕಾನ್ಫರೆನ್ಸ್, ಅಖಿಲ ಭಾರತ ಕವಯಿತ್ರಿ ಸಮ್ಮೇಳನ ಅಥವಾ ಸಂಸ್ಥೆ ಎರಡು ಸಾವಿರದ ಇಸ್ವಿನಲ್ಲಿ ಇದು ಪ್ರಾರಂಭ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಂದರೆ ಇಪ್ಪತ್ನಾಲ್ಕು ವರ್ಷಗಳ ರಜತ ಮಹೋತ್ಸವದ ಪ್ರಾರಂಭದಲ್ಲೇ ವರ್ಷದಲ್ಲಿ ನಾವಿದ್ದೇವೆ. ಪ್ರತಿ ವರ್ಷವೂ ಕೂಡ ಈ ಸಂಸ್ಥೆ ಒಂದೊಂದು ರಾಜ್ಯದಲ್ಲಿ ರಾಷ್ಟ್ರೀಯ ಸಮ್ಮೇಳನಗಳನ್ನು ಮಾಡ್ತಾ ಬಂದಿದೆ. ಇಪ್ಪತ್ತ್ಮೂರು ಸಮ್ಮೇಳನಗಳಾಗಿದೆ. ಕಳೆದ ವರ್ಷ ಪಂಜಾಬಿನ ಅಮೃತಸರದಲ್ಲಾಯಿತು. ಈ ವರ್ಷ ಈ ಇಪ್ಪತ್ನಾಲ್ಕನೇ ವರ್ಷ ಅಂದರೆ ರಜತ ಮಹೋತ್ಸವದ ಶುಭಾರಂಭ shivamogga ಯಿಂದಲೇ ಆಗಬೇಕು ಅಂತ. ಅದಕ್ಕೆ ಕಾರಣ ಇಷ್ಟೇ, ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ ಹುಟ್ಟಿದ ಜಿಲ್ಲೆ shivamogga. ಹಾಗಾಗಿ ಕರ್ನಾಟಕದ shivamogga ಜಿಲ್ಲೆಯಲ್ಲೇ ರಜತ ಮಹೋತ್ಸವದ ಶುಭಾರಂಭ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಬಹಳ ದೊಡ್ಡದಾದಂಥ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ. shivamogga ಯ ಎ ಐ ಪಿ ಸಿ ಘಟಕಕ್ಕೆ ಕೊಟ್ಟಿದ್ದಾರೆ. ಇದರ ಈ ಕಾರ್ಯಕ್ರಮದ ಒಂದು ರೂಪುರೇಷೆಗಳು ಏನು ಅಂತಂದರೆ, ನಮ್ಮ ಕಾರ್ಯಕ್ರಮ ಶುರು ಆಗೋದು ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮೂರು ದಿನಗಳ ಕಾಲ kuvempu ರಂಗಮಂದಿರದಲ್ಲಿ ಸಮ್ಮೇಳನ ನಡೆಯುತ್ತೆ. ಇದಕ್ಕೆ ಪೂರ್ವಭಾವಿಯಾಗಿ ಅಕ್ಕ ಮಹಾದೇವಿಯ ಜನ್ಮಸ್ಥಳ ಆದಂತಹ ಉಡುತಡಿಯಲ್ಲಿ ಇಪ್ಪತ್ತೊಂದನೇ ತಾರೀಕಿನ ದಿನ ನಾವು ಅಲ್ಲಿ ಜ್ಯೋತಿಯನ್ನು ಬೆಳಗಿಸಿ ವಿದ್ಯುಕ್ತವಾಗಿ ಈ ಒಂದು ಸಮ್ಮೇಳನಕ್ಕೆ ಚಾಲನೆಯನ್ನು ಕೊಡ್ತೀವಿ. ಆ ದಿನ ನಮ್ಮ ಎಂ ಪಿ ಅವರು ಬಿ ವೈ ರಾಘವೇಂದ್ರ ಅವರು ಬರ್ತಾ ಸರ್ ಬರ್ತಾ ಇದ್ದಾರೆ. ಹಾಗೆ ಲೀಲಾದೇವಿ ಆರ್ ಪ್ರಸಾದ್ ನಮ್ಮ ಕರ್ನಾಟಕದ ಗೌ ಈ ಎ ಐ ಪಿ ಸಿ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳವರು, ಅಧ್ಯಕ್ಷರವರು, ಅವರು ಬರ್ತಾ ಇದ್ದಾರೆ. ಹಾಗೆ ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಡಾಕ್ಟರ್ ಲಾರಿ ಆಜಾದ್ ಅಂತಕ್ಕಂಥವ್ರು, ಅವರೇ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದವರು. ಅಲಿಗಢ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಅವರು, ದೊಡ್ಡ ವಾಗ್ಮಿಗಳು, ಇತಿಹಾಸ ತಜ್ಞರು, ಶಿಕ್ಷಣ ತಜ್ಞರು. ಅವರು ಬೇಕಾದಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ವಿಶ್ವದ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ, ಅನೇಕ ದೇಶದ ವಿಶ್ವವಿದ್ಯಾನಿಲಯಗಳಲ್ಲಿ ಅವರ ರಚನೆಗಳು ಪಠ್ಯಪುಸ್ತಕವಾಗಿದೆ. ಅಂತಹ ದೊಡ್ಡ ಗ್ರೇಟ್ ಫಿಲಾಸಫರ್ ಕೂಡ ಅವರು. ಅವರು ಈ ಸಂಸ್ಥೆಯ ಸಂಸ್ಥಾಪಕರು. ಅವರು ಕೂಡ ಆ ದಿನ ಬರ್ತಾ ಇದ್ದಾರೆ. ಅಲ್ಲಿ ಆ ಜ್ಯೋತಿಯನ್ನು ಬೆಳಗಿಸಿ ಆ ಜ್ಯೋತಿಯನ್ನು ನಾವು ಇಲ್ಲಿ shivamogga ಕ್ಕೆ ತರ್ತೀವಿ. shivamogga ದಲ್ಲಿ ಇಪ್ಪತ್ತೆರಡರಂದು kuvempu ರಂಗಮಂದಿರದಲ್ಲಿ ಈ ಕಾರ್ಯಕ್ರಮದ ಆರಂಭ ನಡೆಯ ಸಮ್ಮೇಳನಕ್ಕೆ ಚಾಲನೆಯನ್ನು ಕೊಡ್ತಾರೆ. ಮತ್ತು ಈ ಸಮ್ಮೇಳನದ ಉದ್ಘಾಟನೆ ಮಕ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾ ಇದ್ದಾರೆ. ಅವರಿಂದ ಉದ್ಘಾಟನೆ. ಆಮೇಲೆ ಶಿಕ್ಷಣ ಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಂತಹ ಮಧು ಬಂಗಾರಪ್ಪನವ್ರು ಬರ್ತಾರೆ, ಬಿ ವೈ ರಾಘವೇಂದ್ರ ಅವರು, ಆಮೇಲೆ ಎಮ್ ಎಲ್ ಎ ಚನ್ನಬಸಪ್ಪನವರು, ಹಾಗೆ ಶಾರದಾ ಪೂರ್ಯ ನಾಯ್ಕ ಶಾರದಾ ಪೂರ್ಯ ನಾಯ್ಕ ಸಮಾರೋಪ ಸಮಾರಂಭಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಬಲ್ಕಿಶ್ ಬಾನು, ಬೇಲೂರು ಗೋಪಾಲಕೃಷ್ಣ, ಇನ್ನೂ ಅನೇಕರು ಬರ್ತಾ ಇದ್ದಾರೆ ಈ ಮೊದಲನೇ ದಿನ ಉದ್ಘಾಟನೆಗೆ. ಪ್ರಾರಂಭದಲ್ಲಿ ಅರ್ಧ ದಿನ ಪೂರ್ತಿ ಉದ್ಘಾಟನಾ ಕಾರ್ಯಕ್ರಮ ಆಗತ್ತೆ. ಇನ್ನೊಂದು ವಿಶೇಷ ಅಂತಂದರೆ ಅದೇ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಭಾಷೆಯ ಇಪ್ಪತ್ನಾಲ್ಕು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಎಲ್ಲ ಭಾರತೀಯ ಭಾಷೆಗಳು, ಕನ್ನಡ ಮೊದಲುಗೊಂಡು ಹಿಂದಿ, ಉರ್ದು, ಬಂಗಾಲಿ, ಗುಜರಾತಿ, ಪಂಜಾಬಿ, ಮತ್ತು ಕೆಲವೊಂದು ಏನು ಈ ಇದರ ಭಾಷೆಗಳೇನಿದೆ, ಲಿಪಿ ಇಲ್ಲದ ಭಾಷೆಗಳು, ಕೊಂಕಣಿ, ತುಳು, ಆಮೇಲೆ ಭೋಜ್ಪುರಿ, ಅವಧಿ, ಸಂಸ್ಕೃತ, ಹೀಗೆ ಇಪ್ಪತ್ನಾಲ್ಕು ಭಾಷೆಗಳ ಪುಸ್ತಕ. ಅಂದರೆ ಇಪ್ಪತ್ನಾಲ್ಕನೇ ವರ್ಷ ಆಗಿರೋದ್ರಿಂದ ಅದರ ಒಂದು ಸಾಂಕೇತಿಕವಾಗಿ ಇಪ್ಪತ್ನಾಲ್ಕು ಭಾಷೆಯ ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಮತ್ತು ಇನ್ನೂ ಒಂದು ವಿಶೇಷ ಅಂತಂದರೆ ಇಪ್ಪತ್ನಾಲ್ಕು ಕನ್ನಡ ಪುಸ್ತಕಗಳು, ಅದರಲ್ಲೂ ಕೂಡ ವಿಶೇಷವಾಗಿ ಇಪ್ಪತ್ನಾಲ್ಕು ಸಾಹಿತ್ಯದ ಪ್ರಕಾರಗಳು. ಈಗ ಗದ್ಯ ಪ್ರಕಾರ ಅಂತಂದಾಗ ಕತೆ, ಕಾದಂಬರಿ, ನಾಟಕ, ಉಪನ್ಯಾಸ, ಪ್ರಬಂಧ, ಆಮೇಲೆ ಲಲಿತ ಪ್ರಬಂಧಗಳು, ಹೀಗೆ ಅದರ ಏನು ವಿಭಾಗಗಳಿದೆ ಸಾಹಿತ್ಯದ ಪ್ರಕಾರಗಳು. ಇನ್ನು ಕಾವ್ಯ ಅಂತ ತಗೊಂಡಾಗ ಕವನ ಸಂಕಲನ ಇರ್ಬೋದು, ಮಹಾಕಾವ್ಯ ಇರ್ಬೋದು, ಖಂಡಕಾವ್ಯ ಇರ್ಬೋದು, ಗಜಲ್, ಹಾಯ್ಕು, ತನಗ, ಈಗ ಏನು ಹೊಸದಾಗಿ ಬಂದಿರತಕ್ಕಂಥ ಇವೆಲ್ಲವೂ ಕೂಡ ಒಟ್ಟು ಇಪ್ಪತ್ನಾಲ್ಕು ಕನ್ನಡ ಪುಸ್ತಕಗಳು ಕೂಡ ಅದೇ ವೇದಿಕೆಯಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದು ಕೂಡ ಬಹುಶಃ ಇದು ಒಂದು ರಾಷ್ಟ್ರೀಯ ದಾಖಲೆ ಅಂತ ಹೇಳ್ಬೋದು. ಯಾವುದೇ ವೇದಿಕೆಯಲ್ಲಿ ಇಪ್ಪತ್ನಾಲ್ಕು ಭಾಷೆಯ ಪುಸ್ತಕಗಳು ಬಿಡುಗಡೆ ಆಗಿರ್ತಕ್ಕಂಥದ್ದು ಮತ್ತು ಕನ್ನಡ ಭಾಷೆಯ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಇಪ್ಪತ್ನಾಲ್ಕು ಪುಸ್ತಕಗಳು ಬಿಡುಗಡೆ ಆಗ್ತಾ ಇರೋದು ಕೂಡ ಇದೊಂದು ನ್ಯಾಷನಲ್ ರೆಕಾರ್ಡ್ ಆಗ್ತಕ್ಕಂಥದ್ದು. ಇದು ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.